ಇದು ನಾವು ಫ್ರೇಸರ್ ಟೌನ್ ಮಾಸ್ಕ್ ರೋಡಲ್ಲಿ ಇರುವಂತಹ ಕರಾಮ ಅನ್ನೋ ಒಂದು ಹೋಟೆಲ್ಗೆ ಹೋಗಿದ್ವಿ, ಊಟಕ್ಕೆ ಹೋಗಿದ್ವಿ. 6:45 ಅಷ್ಟೊತ್ತಿಗೆ ಊಟಕ್ಕೆ ಹೋಗಿದ್ವಿ. ಆವಾಗ ಊಟ ಮುಗಿಸ್ಕೊಂಡು ಒಂದು 7:45 ಅಷ್ಟೊತ್ತಿಗೆ ಹೊರಗೆ ಬಂದ್ವಿ. ಹೊರಗೆ ಬಂದು ವ್ಯಾಲೆ ಪಾರ್ಕಿಂಗಿಗೆ ಗಾಡಿಯನ್ನು ಕೊಟ್ಟಿದ್ವಿ. ಆ ವ್ಯಾಲೆ ಪಾರ್ಕಿಂಗಿಂದ ಅವ್ನ ಗಾಡಿನ ಬಂದು ನಿಲ್ಲಿಸಿದ್ದ ಹೋಟೆಲ್ ಮುಂದೆ. ಹೋಗಿ ಕೂತ್ಕೊಂಡು 2 ಸೆಕೆಂಡಲ್ಲಿ ಇಬ್ರು ಬಂದರು. ಇಬ್ರು ಬಂದ್ಬಿಟ್ಟು, ಇದು ನಿಮ್ಮದು ಗಾಡಿ ತುಂಬ ದೊಡ್ಡದಿದೆ, ನೋಡ್ಕೊಂಡು ತೆಗೀರಿ ಅಂತಂದು. ನಾನಂದೆ, ನೀನೇನು ಏನು ಮರೆ ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಾ, ನಾನೇನು ಗಾಡಿನೇ ತೆಗ್ದಿಲ್ವಲ್ಲ, ಸೈಡ್ಗೆ ಹೋಗು, ನಾನು ತೆಗಿತೀನಿ, ಕನ್ನಡದಲ್ಲೇ ಹೇಳಿದೆ.
ಅವ್ರು ಯಾರು ಸರ್ ಹೋಟ್ಲಲ್ಲಿ?
ನನಗೆ ಗೊತ್ತಿಲ್ಲ, ಅಲ್ಲ ಸಿಂಹತಿಗಳಲ್ಲ, ಯಾರೋ ಅವ್ರ ಲೋಕಲ್ ಅಲ್ಲಿ ಜನ ಇಬ್ರು. ಅವ್ರ ಫೋಟೋಗಳನ್ನು ನಾನು ಹಾಕಿದ್ದೀನಿ ಇದರಲ್ಲಿ, ಇವ್ರು ಹಾಕಿದ್ದಾರೆ ಆಯ್ತಾ. ಒಂದು ಈ ಥರ ಹೇಳಿದ್ರು. ನಾನಂದೆ, ಅಲ್ಲ ಮರ್ಯ, ನೀ ಫ್ಯೂಚರ್ ಬಗ್ಗೆ ಮಾತಾಡ್ತಿದ್ಯಲ್ಲ, ನಾನು ತೆಗಿತೀನಿ, ನೀ ಸೈಡ್ಗೆ ಹೋಗು ಅಂತಂದೆ. ಆವಾಗ ಅವರು ಇಬ್ರು ಏನು ಮಾತಾಡ್ಕೊಂಡು ಹೋದ್ರು ಅಂತಂದ್ರೆ, ಈ ಕನ್ನಡದವರು ಜಾಸ್ತಿ ಆಟ ಆಡ್ತಾರೆ, ಪಾಠ ಕಲಿಸ್ಬೇಕು ಏನೋ ಅವ್ರ ಭಾಷೆಯಲ್ಲಿ ಮಾತಾಡ್ಕೊಂಡು ವಾಪಸ್ ಹೋದ್ರು. ಅದಾಗ್ತಾ ಇದ್ದಂಗೆ ನಾನು ಇವರೆಲ್ಲ ನೋಡಿ ಓಕೆ ಹೊರಡೋದ ಅಂತೇಳಿ ಚೂರು ಮೂವ್ ಮಾಡ್ತಾ ಇದ್ದಂಗೆ ಪುನಃ ಬಂದರು. ನಾನು ಹೇಳಿದೆ ತಾನೆ, ಇದು ದೊಡ್ಡ ಗಾಡಿ ರೋಡಲ್ಲಿ ನೋಡ್ಕೊಂಡು ತೆಗಿಬೇಕು ಅಂತ ಪುನಃ ಅವ್ರ ಭಾಷೆಯಲ್ಲಿ ಹೇಳಿದ್ರು. ನಾನಂದೆ, ನೋಡ್ಕೊಂಡೆ ತೆಗಿತಾ ಇದ್ದೀನಿ, ಪುನಃ ಪುನಃ ಬಂದ್ರೆ ನಂಗೆ ಇರಿಟೇಟ್ ಮಾಡ್ತಾರೆ ಅಂತಂದ್ರೆ, ಹಾಗೆ ಏನೇನೋ ಬೇಡದಿರೋ ಮಾತು ಅದು ಇದನ್ನೆಲ್ಲ ಮಾತಾಡಿ, ಏ ಆರೇ ಅಂತೇನೋ ಅಂದಿದ್ದಕ್ಕೆ 20 ಜನ ಪಟ್ ಅಂತ ಬಂದ್ರು. 20 ಜನ ಅದು ಎಲ್ಲಿಂದ ಬಂದ್ರು ನನಗೂ ಗೊತ್ತಿಲ್ಲ. 20 ಜನ ಬಂದರು. 20 ಜನ ಬಂದು ಒಬ್ಬ ಈ ಕಡೆಯಿಂದ ಚೈನ್ ಎಳೆಯೋದು, ಒಬ್ಬ ಆ ಕಡೆಯಿಂದ ಮೊಬೈಲ್ಗೆ ಕೈ ಹಾಕೋದು, ಒಬ್ಬ ಕೀ ಹಾಕೋದು. ಒಬ್ಬ ಚೈನ್ ಎಳಿತಾ ಇದ್ದಾಗ ನಾನು ಕೀ ಎಳೆಯಕ್ಕೆ ಬಂದ ಅವನು, ನಾನು ಕೀನ ಹಿಡ್ಕೊಂಡುವಾಗ ನನ್ನ ಕೈಗೆಲ್ಲ ಇಡ್ಡೀ ಪರ್ಚಾಕಿ ಮಾಡಿ ಫುಲ್ಲು ಗಾಯ ಗಾಯ ಮಾಡಾಕ್ಬಿಟ್ರು. ಸೊ ಇದು ಆಗ್ತಾ ಇದ್ದಂಗೆ ಈ ಕಡೆಯಿಂದ ಒಬ್ಬ ಬಂದು ಇವ್ರನ್ನ ನೋಡ್ಬಿಟ್ಟು, ಏ ಅವ್ರ ಭಾಷೆಯಲ್ಲಿ, ಏ ಚೋಕ್ರಿ ಗೋರಾ ಹೇ, ಏ ಕನ್ನಡ ವಾಲಿ ನಹೀ ಹೋ ಸಕ್ತಾ, ಏ ಹಮಾರ ಲಡ್ಕಿ ಕೋ ಲೇಕೋ ಜಾ ರಹಾ ಹೈ ಅಂತ ಆ ಥರ ಏನೋ ಒಂದು ಮಾತನ್ನ ಹೇಳ್ದೆ. ಆಗ ನನಗೆ ತಲೆಗೆ ಹತ್ತಿದ್ದು. ನಾನು ಅವನ್ನ ಹಿಂಗೆ ಹಿಡ್ಕೊಂಡು ಹೇಳಿದೆ, ನೋಡು ನಮ್ಮ ತಂಟೆಗೆ ಬರಬೇಡ ಅಂತ ಹೇಳಿದೆ. ಅದು ಹೇಳಿದ್ದಷ್ಟೇ ಇನ್ನೂ ಒಂದು 20 ಜನ ಅದು ಎಲ್ಲಿಂದ ಬಂದರು, ಕಾರ್ಗೆಲ್ಲ ಬಡಿಯಕ್ಕೆ ಶುರು ಮಾಡಿದ್ರು, ಸುತ್ತದಿಂದ ಗಲಾಟೆ ಮಾಡೋಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಆಗ್ತಾ ಇರುವಾಗ ಹರ್ಷಿಕಾ ಅವರು ನಮ್ಮ RR ನಗರದ CI phone ಮಾಡಿದ್ರು. ಶಿವಣ್ಣ ಅಂತ ಇದ್ದಾರೆ ನಮ್ಮ ಏರಿಯಾ CI, ಅವ್ರಿಗೆ ಫೋನ್ ಮಾಡಿ, ಶಿವಣ್ಣ ಅವ್ರಿಗೆ ಫೋನ್ ಮಾಡಿದ್ದಾರೆ. ಅವ್ರನ್ನ ಸ್ಪೀಕರ್ಗೆ ಹಾಕಿದಾಗ ಅವರು ಸ್ವಲ್ಪ ಜೋರಾಗಿ ಏನೋ ಮಾತಾಡಿದಾಗ, ಮಾತಾಡಿ ನಾವು ಇಷ್ಟು ತಿರುಗೋಷ್ಟರಲ್ಲಿ ಆ 10 ಸೆಕೆಂಡಲ್ಲಿ ಎಲ್ಲ ಮಾಯ ಆಗುತ್ತೆ. 8 ಜನ ಉಳಿದಿದ್ರು, ಕೊನೆಯದಾಗಿ 8-10 ಜನ ಉಳಿದಿದ್ರು, ಬೇರೆಲ್ಲ ಮಾಯ ಆಗ್ಬಿಟ್ಟಿದ್ದಾರೆ. ಅದಾದಮೇಲೆ ನಾನು ಅವ್ರನ್ನ ಕೇಳಿದೆ, ಯಾರವರು ಇಲ್ಲಿ ಬಂದು ಇದು ಮಾಡಿದವರು ಅಂತ. ಅವ್ರು ಇಲ್ಲ ಸರ್, ನಮ್ಮ ಕಡೆಯಿಂದ ಕ್ಷಮೆ ಕೇಳ್ತೀವಿ, ನೀವು ದಯವಿಟ್ಟು ಇಲ್ಲಿಂದ ಹೊರಟು ಬಿಡಿ ಅಂತಂತಾರೆ. ಅವರು ಏನಾಗಿಲ್ಲ ಹೋಗಿ ಅಂತಂತಾರೆ.
ಏನಾಗಿಲ್ಲ ಹೋಗಿ.
ನಾನು ಆದರೂ ಒಂದು 20-25 ನಿಮಿಷ ಅಲ್ಲೇ ಹುಡುಕಾಡ್ತೀನಿ, ಸುತ್ತಮುತ್ತ ಹೋಗಿ ಎಲ್ಲ ಹುಡುಕಾಡ್ತೀನಿ, ಅವರೆಲ್ಲೂ ಸಿಗಲ್ಲ. ಆವಾಗ ನಮಗೆ ಈ ಪೆಟ್ರೋಲ್ ಗಾಡಿ ಕಾಣಿಸುತ್ತೆ, ಇದು ಹೊಯ್ಸಳ ಗಾಡಿ ಕಾಣಿಸುತ್ತೆ. ಹೊಯ್ಸಳ ಗಾಡಿಗೆ ಹೋಗಿ ಅವ್ರಿಗೆ ಹೇಳಿದಾಗ ಅವ್ರೇನು ನಮ್ಗೆ ಅಷ್ಟು ಪ್ರತಿಕ್ರಿಯೆ ಕೊಡಲಿಲ್ಲ. ಆ ಸಮಯದಲ್ಲಿ ಇವ್ರು ಹೇಳ್ತಾರೆ ಕಂಪ್ಲೇಂಟ್ ಕೊಡೋಣ ಅಂತ. ಅವಾಗ ನಾನೇ ಹೇಳಿದೆ, ಬೇಡ, ಕಂಪ್ಲೇಂಟ್ ಕೊಡೋದು ಬೇಡ, ತೊಂದರೆಗಳಾಗುತ್ತೆ, ಸುಮ್ಮನೆ ಇದಕ್ಕೆ ಏನು ಬೇರೆ ಬೇರೆ ರೂಪಗಳನ್ನು ಪಡ್ಕೊಳ್ಳುತ್ತೆ, ನಾವು ಹೊರಟು ಬಿಡೋಣ ಅಂತೇಳಿ ಅಲ್ಲಿಂದ ಹೊರಟ್ವಿ. ಹೊರಟು ಇಂಜೆಕ್ಷನ್ ಎಲ್ಲ ತಗೊಂಡು ಅದೆಲ್ಲ ಆಗಿ ನಿನ್ನೆವರೆಗೂ ಸುಮ್ಮನಿತ್ತು. ನಿನ್ನೆ ಇವರು ನನಗೆ ಹೇಳ್ದೆ ಕೇಳಿ ಇವರೇ ಟ್ವೀಟ್ ಹಾಕ್ಬಿಟ್ಟಿದ್ದಾರೆ. ಆ ಟ್ವೀಟು ಎಲ್ಲ ಬೇರೆ ಕಡೆ ಹೋಗಿ ಬೇರೆ ಬೇರೆ ನಮ್ಮ ಹಿತೈಷಿಗಳಲ್ಲಿ, ನಮ್ಮ ಸಂಸಾರದವರೆಲ್ಲ ಶಾಕ್ ಆಗಿ ಅದು ಮೀಡಿಯಾದಲ್ಲಿ ಬಂದು ಇವಾಗ ಈ ಪರಿಸ್ಥಿತಿ ಬಂದಿದೆ. ಇಲ್ಲಿಗೆ ಬಂದೀಗ ಕಂಪ್ಲೇಂಟ್ ಕೊಡೋ ಥರ ಆಗಿದೆ.
Okay sir, thank you.